ತಪ್ಪು ಅದು. ಡ್ರೋನಲ್ಲಿ ತೆಗೆಸೋದು ಅಥವಾ ಇನ್ನೇನೋ ಮಾಡಿರೋದು, ಝೂಮ್ ಔಟ್ ಮಾಡಿ ಕಂಪ್ಲೀಟಾಗಿ ಜೈಲಿದು ಈ ಭಾಗ ಹೀಗಿದೆ, ಈ ಭಾಗ ಹೀಗಿದೆ ಅಂತೆಲ್ಲ ತೋರಿಸಿದ್ರೆ ತಪ್ಪದು. ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ನಮ್ಮನ್ನು ಕೇಳಿ ನಾವು ಹೇಳ್ತೀವಿ. ನಾವು ನಿಮ್ಗೆ ಸುಳ್ಳು ಹೇಳಲ್ಲ. ಒಂದು, ನಾವು ನಿಮ್ಗೆ ಸುಳ್ಳು ಹೇಳಲ್ಲ, ಸತ್ಯನೇ ಹೇಳ್ತೀವಿ. ಅವ್ರು ಇಟ್ಟಿರೋ ಆ ಥರ ಇಟ್ಟಿರೋ ಜಾಗ ಹೇಗಿದೆ ಅಂತಂದರೆ ಅಲ್ಲಿ ಸೆಲ್ಗಳಿದ್ದಾವೆ. ಆ ಸೆಲ್ಗಳಲ್ಲಿ ನಾವು ಪಾಪ್ಯುಲೇಷನ್ ಕಮ್ಮಿ ಮಾಡಿದ್ದೀವಿ. 4-5 ಜನ, ಎಷ್ಟು ಒಟ್ಟು ಎಷ್ಟು ಬಂದಿದ್ದಾರೆ ಮೇಡಮ್ ಇವತ್ತು? 4 ಜನ 15 ಸೆಲ್ಲಲ್ಲಿ 4 ಜನ ಬಂದಿಗಳು ಮಾತ್ರ ಇದ್ದಾರೆ. ಬೇರೆ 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 ಸೆಲ್ಲಲ್ಲಿ, ಸಬ್ ಸಬ್ ಸೆಲ್ಲಲ್ಲಿ ಇವರನ್ನು ಅಷ್ಟು ಜನದಿಂದ ಬೇರೆ ಮಾಡಿ ಇಟ್ಟಿದ್ದೀವಿ. ಅಷ್ಟು ಜನದಿಂದ ಬೇರೆ ಮಾಡಿ ಸಿಂಗಲ್ ಸೆಲ್ಲಲ್ಲಿ, ಲಾಸ್ಟ್ ಸೆಲ್ಲಲ್ಲಿ ಇಟ್ಟಿದ್ದೀವಿ.
ಈಗ ಅದರಲ್ಲಿ ಏನು ಸ್ಪೆಷಾಲಿಟಿ ಇದೆ ಅಂತ ಸರ್ Darshan ಅವ್ರಿಗೆ ಕೊಟ್ಟಿರೋದ್ರಲ್ಲಿ?
ಹಾಂ, ನೀವು ಅಷ್ಟು ಕಾರಿಡಾರು ಮತ್ತು ಅಷ್ಟು ಸೆಲ್ಗಳು ಮೂವ್ಮೆಂಟ್ ಎಲ್ಲವೂ ಕೂಡ 3 CCTV camera ಇದೆ. 3 CCTV ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ಮಾನಿಟರ್ ಆಗ್ತಾ ಇದೆ. ಅದೆಲ್ಲವನ್ನೂ ಕೂಡ ನಾನು ಪ್ರತಿನಿತ್ಯದ CCTV footage ಎಲ್ಲನೂ ಕೂಡ ಸೇವ್ ಮಾಡಬೇಕು ಅಂತ ನಾನು ಹೇಳಿದ್ದನ್ನು ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೂಡ ನಾನು ಕೊಟ್ಟಿದ್ದೀನಿ. ಅದಾಗ್ತಾ ಇದೆ. ಅದು ಜೊತೆಗೆ ಇಬ್ಬರು ನಮ್ಮ ಸ್ಟಾಫು 24x7 body own camera ಹಾಕ್ಕೊಂಡು ಇರ್ತಾರೆ. ಯಾರೇ ಬಂದರೂ ಕೂಡ ಬಾಡಿ ಓನ್ ಕ್ಯಾಮ್ರಾ ಆನ್ ಆಗಿರುತ್ತೆ, ಮೂಮೆಂಟ್ ಎಲ್ಲವೂ ಕೂಡ ಕ್ಯಾಪ್ಚರ್ ಆಗುತ್ತೆ.
ಅಲ್ಲಿ ಅಲ್ಲಿ
ಅವ್ರಿಗೆ ಪ್ರತಿದಿನ ಬೆಳಿಗ್ಗೆ 15 ನಿಮಿಷ
ಸರ್, ಏನಾದರೂ ಫೆಸಿಲಿಟಿ
ಒಂದು ನಿಮಿಷ, ಒಂದು ನಿಮಿಷ.
ಹೊರಗಡೆ ಬರ್ಲಿಕ್ಕೆ ವಾಕಿಂಗ್ ಮಾಡೋಕ್ಕೆ ಅವಕಾಶ ಇರುತ್ತೆ ಸರ್? ಸೆಲ್ ಓಪನ್ ಆದ್ಮೇಲೆ
ಆ ಸದ್ಯಕ್ಕೆ ಇದುವರೆಗೂ ಆಚೆ ಬಂದಿಲ್ಲ.
ಬಂದಿಲ್ಲ.
ಅಲ್ಲ, ಬ್ಯಾರಕ್ ಒಳಗೆ ವಾಕ್ ಮಾಡಕ್ಕೆ
ನಂತರ ದಿನಗಳು ನೋಡಿಕೊಂಡು ಹೇಗಿದೆ ಬಿಹೇವಿಯರ್ ಎಲ್ಲ ನೋಡಿಕೊಂಡು ಆನಂತರ ಕನ್ಸಿಡರ್ ಮಾಡ್ತೀವಿ.
ಅಲ್ಲ, ಈಗ ಅಲ್ಲಿ ರೂಮಲ್ಲಿ ಏನೇನಿದೆ ಅಂತ ಸರ್? ಈಗ ನೀರು ಈ ಥರ.
ಆ ಸೆಲ್ ಒಳಗಡೆ.
ರೂಮಲ್ಲಿ ನೋಡಿ, ಒಂದು ಬಿಚಾನ ಇದೆ, ಒಂದು ತಟ್ಟೆ ಇದೆ, ಒಂದು ಚೊಂಬಿದೆ, ಒಂದು ಲೋಟ ಇದೆ, ಒಂದು ಮೇಲ್ಗಡೆ ಒತ್ಕೊಳ್ಳೋಕೆ ಒಂದು ಹೊದಿಕೆ ಇದೆ, ಅಷ್ಟೇ.
ಸರ್, ಅವ್ರು ಏನಾದ್ರು ಫೆಸಿಲಿಟೀಸ್ ರಿಕ್ವೆಸ್ಟ್ ಮಾಡಿದಾರೆ ಸರ್? ಏನಾದ್ರು ವಿಶೇಷ ಮತ್ತೇನಾದ್ರು ಫೆಸಿಲಿಟೀಸ್ ಬೇಕು, ಬೆಡ್ಶೀಟ್ ಇನ್ನಿತರ ವಸ್ತುಗಳು ಏನಾದ್ರು ಬೇಕಂತ?
ಇಲ್ಲ, ಒಂದು ಅದೊಂದು ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ. ಜಸ್ಟ್ ನನಗೆ ಕೇಳಿದಾಗ ಅವ್ರಿಗೇನೋ ಒಂದು ಬ್ಯಾಕ್ ಪೇನ್ ಏನೋ ಇದೆಯಂತೆ. ನಮ್ಮದು ಅಲ್ಲಿರೋದು ಇಂಡಿಯನ್ ಟಾಯ್ಲೆಟ್ ಆ್ಯಕ್ಚುಲಿ, ಇಂಡಿಯನ್ ಟಾಯ್ಲೆಟ್ ಇದೆ. ಕುಂತ್ಕೊಳ್ಳಿಕ್ಕಾಗಲ್ಲ ನನಗೆ, ಮೋಷನ್ ಮಾಡಲಿಕ್ಕಾಗಲ್ಲ, ಹೆಲ್ತ್ ಇಶ್ಯೂ ಇದೆ ನನಗೆ. ಅಟ್ಲೀಸ್ಟ್ ನನಗೆ ಸರ್ಜಿಕಲ್ ಚೇರ್ ಕೊಡಿಸಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ನೋಡೋಣ, ಕನ್ಸಿಡರ್ ಮಾಡ್ತೀವಿ. ಫಸ್ಟ್ ಮೆಡಿಕಲ್ ರೆಕಾರ್ಡ್ ನಾನು ವೆರಿಫೈ ಮಾಡಬೇಕಾಗತ್ತೆ. ಮೆಡಿಕಲ್ ರೆಕಾರ್ಡ್ ವೆರಿಫೈ ಮಾಡಿ ಅಗತ್ಯತೆ ಇತ್ತು ಅಂತಂದರೆ ಕೊಡ್ತೇನೆ. ಏನೋ L3 L4 ಎಲ್ಲ ಏನೋ ಹೇಳಿದ್ರಲ್ಲ, L5 spinal cord ಏನೋ ಪ್ರಾಬ್ಲಮ್ ಇದೆಯಂತೆ.
Spain.
ಅದಿತ್ತು ಅಂತಂದರೆ ಆ್ಯಸ್ ಪರ್ ರೂಲ್ಸ್ ಅಷ್ಟೇ, ಆ್ಯಸ್ ಪರ್ ರೂಲ್ಸ್ ಏನಿದನ್ನು ಕೊಡ್ತೀವಿ ಅದು.
ಈಗ.
ವಿಚಾರಣಾ.